ಯಾವ ಬಣ್ಣಗಳು ಕೋಣೆಗಳನ್ನು ಪ್ರಕಾಶಮಾನವಾಗಿ ಕಾಣುವಂತೆ ಮಾಡುತ್ತವೆ? ಎ ಕಪ್ಪು, ಬಿ ಬಿಳಿ, ಸಿ ಹಳದಿ, ಡಿ ನೀಲಿ. ಉತ್ತರ ಡಿ ನೀಲಿ. ಯಾವ ಹಕ್ಕಿ ಹಸಿರು ಮೆಣಸಿನಕಾಯಿಯನ್ನು ಬಹಳ ಆಸಕ್ತಿಯಿಂದ ತಿನ್ನುತ್ತದೆ? ಎ ಗಿಳಿ, ಬಿ ನವಿಲು, ಸಿ ಕೋಗಿಲೆ, ಡಿ ನವಿಲು. ಉತ್ತರ ಡಿ ನವಿಲು. ಭಾರತದ ಯಾವ ನಗರವನ್ನು ಕನಸಿನ ನಗರ ಎಂದು ಕರೆಯಲಾಗುತ್ತದೆ? ಮುಂಬೈ, ದೆಹಲಿ, ಆಗ್ರಾ, ಗುಜರಾತ್. ಉತ್ತರ ಎ ಮುಂಬೈ. ಭಾರತದಲ್ಲಿ ಸೊಳ್ಳೆ ಕಡಿತದಿಂದ ಉಂಟಾಗುವ ರೋಗ ಯಾವುದು? A dengue, B cancer, C malaria, D ಜ್ವರ. ಉತ್ತರ ಎ ಡೆಂಗ್ಯೂ. ಹಾವುಗಳು ಯಾವ ಬಣ್ಣಗಳನ್ನು ಉತ್ತಮವಾಗಿ ನೋಡುತ್ತವೆ? ಎ ಹಳದಿ, ಬಿ ಹಸಿರು, ಸಿ ಕೆಂಪು, ಡಿ ನೀಲಿ. ಉತ್ತರ ಡಿ ನೀಲಿ. ಡೆಟಾಲ್ ಸೋಪ್ ಯಾವ ದೇಶದ ಕಂಪನಿಯಾಗಿದೆ? A China, B England, C Korea, D Bharat. ಉತ್ತರ ಬಿ ಇಂಗ್ಲೆಂಡ್. ಮಾನವನ ರಕ್ತಕ್ಕೆ ಅತ್ಯಂತ ಹತ್ತಿರವಾದ ಪ್ರಾಣಿ ಯಾವುದು? ಎ ಮೊಲ, ಬಿ ಮೇಕೆ, ಸಿ ಆನೆ, ಡಿ ಹಂದಿ. ಉತ್ತರ ಡಿ ಹಂದಿ. ದೇಹದಲ್ಲಿ ಹೆಚ್ಚು ಸಕ್ರಿಯವಾಗಿರುವ ಸ್ನಾಯುಗಳು ಎಲ್ಲಿವೆ? ಎ ಕಣ್ಣು, ಬಿ ಕಾಲು, ಸಿ ಬೆನ್ನು, ಡಿ ತೋಳು. ಉತ್ತರ ಎ ಕಣ್ಣು. ಯಾವ ತರಕಾರಿಯನ್ನು ಹಾಲಿನೊಂದಿಗೆ ತಿನ್ನಬಾರದು? ಎ ಮೆಣಸಿನಕಾಯಿ, ಬಿ ಮೂಲಂಗಿ, ಸಿ ಟೊಮ್ಯಾಟೊ, ಡಿ ಬಾಳೆಹಣ್ಣು. ಉತ್ತರ ಬಿ ಮೂಲಂಗಿ. ಮಜ್ಜಿಗೆಯನ್ನು ಯಾವ ಸಮಯದಲ್ಲಿ ಕುಡಿದರೆ ಒಳ್ಳೆಯದು? ಎ ಊಟದ ಮಧ್ಯೆ, ಬಿ ಊಟಕ್ಕೂ ಮುನ್ನ, ಸಿ ಊಟದ ನಂತರ, ಡಿ ಮಲಗುವ ವೇಳೆ. ಉತ್ತರ ಬಿ ಊಟಕ್ಕೂ ಮುನ್ನ. ಹಸಿರು ಮಾವು ತಿಂದರೆ ಯಾವ ರೋಗ ವಾಸಿಯಾಗುತ್ತದೆ? ಎ ಮಲಬದ್ಧತೆ, ಬಿ ಲೈಂಗಿಕ ಶಕ್ತಿ, ಸಿ ಮಧುಮೇಹ, ಡಿ ರೋಗ ನಿರೋಧಕ ಶಕ್ತಿ. ಉತ್ತರ ಡಿ ರೋಗ ನಿರೋಧಕ ಶಕ್ತಿ. ಮೈಲಿ ದೂರದಿಂದ ಬೇಟೆಯನ್ನು ನೋಡುವ ಹಕ್ಕಿ ಯಾವುದು? ಎ ಪಾರಿವಾಳ, ಬಿ ಆಸ್ಟ್ರಿಚ್, ಸಿ ಕಾಗೆ, ಡಿ ಹದ್ದು.
ಉತ್ತರ ಡಿ ಹದ್ದು. ಯಾವ ಹಣ್ಣನ್ನು ತಿನ್ನುವುದರಿಂದ ಕೂದಲು ಉದುರುವುದು ನಿಲ್ಲುತ್ತದೆ? ಎ ಹಸಿಮಾವು, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ, ಡಿ ನೆಲ್ಲಿಕಾಯಿ. ಉತ್ತರ ಡಿ ನೆಲ್ಲಿಕಾಯಿ. ಯಾವ ಸಿಹಿ ತಿನ್ನುವುದರಿಂದ ಮನಸ್ಸಿಗೆ ಸಂತೋಷವಾಗುತ್ತದೆ? ಜಿಲೇಬಿ, B rasgulla, C barfi, D gulab jamun. ಉತ್ತರ ಬಿ ರಸಗುಲ್ಲ. ಮೆದುಳಿನ ಉರಿಯೂತವನ್ನು ಉಂಟುಮಾಡುವ ಮಾಲಿನ್ಯ ಯಾವುದು? ಬೆಳಕು, ಬಿ ಧ್ವನಿ, ಸಿ ನೀರು, ಡಿ ಗಾಳಿ. ಉತ್ತರ ಡಿ ಗಾಳಿ.
ಅತಿಯಾಗಿ ಆಲೋಚನೆ ಮಾಡುವವರಲ್ಲಿ ಅತಿ ಶೀಘ್ರವಾಗಿ ಬರುವ ವ್ಯಾಧಿ ಯಾವುದು? ಎ ಪಕ್ಷವಾತ, ಬಿ ಕ್ಯಾನ್ಸರ್, ಸಿ ನಿದ್ರಾಹೀನತೆ, ಡಿ ಮರುಗುಳಿತನ. ಉತ್ತರ ಡಿ ಮರುಗುಳಿತನ. ಬಿಸಿ ನೀರಿನಲ್ಲಿ ಸ್ನಾನ ಮಾಡುವವರಿಗೆ ಯಾವ ರೋಗ ಬರುವುದಿಲ್ಲ? ಎ ಅಸ್ತಮಾ, ಬಿ ಪಕ್ಷವಾತ, ಸಿ ನಿದ್ರಾಹೀನತೆ, ಡಿ ಹೃದಯಾಘಾತ. ಉತ್ತರ ಬಿ ಪಕ್ಷವಾತ. ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಮಾವಿನ ಹಣ್ಣು, ಬಿ ಬಾಳೆಹಣ್ಣು, ಸಿ ಚಿಕ್ಕು, ಡಿ ಕಲ್ಲಂಗಡಿ. ಉತ್ತರ ಡಿ ಕಲ್ಲಂಗಡಿ. ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ಆಹಾರವು ಉತ್ತಮವಾಗಿದೆ? ಎ ಕಡಲೆಕಾಯಿ, ಬಿ ಚಾಕ್ಲೇಟ್, ಸಿ ಮೀನು, ಡಿ ಬೀನ್ಸ್. ಉತ್ತರ ಮೇಲಿನ ಎಲ್ಲವೂ. ಬಾಳೆಹಣ್ಣಿನೊಂದಿಗೆ ಯಾವ ಹಣ್ಣನ್ನು ಬೆರೆಸಿ ತಿನ್ನುವುದರಿಂದ ತೀವ್ರ ತಲೆನೋವು ಉಂಟಾಗುತ್ತದೆ? ಎ ದ್ರಾಕ್ಷಿ, ಬಿ ಸೀತಾಫಲ್, ಸಿ ಚಿಕ್ಕು, ಡಿ ಪಪ್ಪಾಯಿ. ಉತ್ತರ ಡಿ ಪಪ್ಪಾಯಿ. ಯಾವ ಜಂತು ಕಿರುಚಿದರೂ ಶಬ್ದ ಬರುವುದಿಲ್ಲ? ಎ ಒಂಟೆ, ಬಿ ಜಿರಾಫೆ, ಸಿ ಆಕಳು, ಡಿ ಎಮ್ಮೆ. ಉತ್ತರ ಬಿ ಜಿರಾಫೆ. ಯಾವ ಪ್ರಾಣಿಗೆ ಶಬ್ದವನ್ನು ಕೇಳಲು ಸಾಧ್ಯವಿಲ್ಲ? ಎ ಇರುವೆಗಳು, ಬಿ ಆಕಳು, ಸಿ ಎಮ್ಮೆ, ಡಿ ಹಾವು.
ಉತ್ತರ ಎ ಇರುವೆಗಳು. ಮೂತ್ರ ಯಾವ ಬಣ್ಣದಲ್ಲಿ ಇದ್ದರೆ ಮನುಷ್ಯ ಸಂಪೂರ್ಣವಾಗಿ ಆರೋಗ್ಯವಂತನಾಗಿದ್ದಂತೆ? ಎ ತಿಳಿ ಅರಿಶಿಣ, ಬಿ ಕೇಸರಿ ಬಣ್ಣ, ಸಿ ಗಾಢ ಅರಿಶಿಣ, ಡಿ ಗುಲಾಬಿ. ಉತ್ತರ ಎ ತಿಳಿ ಅರಿಶಿಣ. ಸಮುದ್ರದಲ್ಲಿ ಬರುವಂಥ ಭೂಕಂಪವನ್ನು ಏನೆಂದು ಕರೆಯುತ್ತಾರೆ? ಎ ಸೈಕ್ಲೋನ್, ಬಿ ನೆರೆ, ಸಿ ತುಫಾನ್, ಡಿ ಸುನಾಮಿ. ಉತ್ತರ ಡಿ ಸುನಾಮಿ. ಯಾವ ಜಂತು ದಿನದಲ್ಲಿ ಇಪ್ಪತ್ತೆರಡು ತಾಸುಗಳು ನಿದ್ರಿಸುತ್ತದೆ? ಎ ಕೋಲ, ಬಿ ಕರಡಿ, ಸಿ ಚಿರತೆ, ಡಿ ಆಮೆ. ಉತ್ತರ ಎ ಕೋಲ. ಇಡೀ ಜಗತ್ತೇ ಅತ್ಯಂತ ಶ್ರೀಮಂತ ರಾಶಿ? ಎ ವೃಶ್ಚಿಕ ರಾಶಿ, ಬಿ ಸಿಂಹರಾಶಿ, ಸಿ ಕುಂಭರಾಶಿ, ಡಿ ತುಲಾರಾಶಿ. ಉತ್ತರ ಎ ವೃಶ್ಚಿಕ ರಾಶಿ. ಯಾವ ಗಿಡವನ್ನು ಕತ್ತರಿಸಿದರೆ ರಕ್ತ ಬರುತ್ತದೆ? ಎ ಬ್ಲಡ್ವುಡ್, ಬಿ ಬಾಳೆಗಿಡ, ಸಿ ಮಾವಿನ ಗಿಡ, ಡಿ ಆಲದ ಗಿಡ. ಉತ್ತರ ಎ ಬ್ಲಡ್ವುಡ್. ಬಿಸಿ ನೀರು ಕುಡಿಯುವ ಅಭ್ಯಾಸ ಇರುವ ಜನರಲ್ಲಿ ಬಾರದೇ ಇರುವ ವ್ಯಾಧಿ ಯಾವುದು? ಎ ಹೃದಯಾಘಾತ, ಬಿ ಮರೆಗುಳಿತನ, ಸಿ ಅಸ್ತಮಾ, ಡಿ ಪಕ್ಷವಾತ. ಉತ್ತರ ಎ ಹೃದಯಾಘಾತ. ನಾವು ಏನು ಮಾಡಿದಾಗ ನಮ್ಮ ಹೃದಯ ಸ್ವಲ್ಪ ಹೊತ್ತು ನಿಂತು ಮತ್ತೆ ಬಡಿದುಕೊಳ್ಳಲು ಆರಂಭಿಸುತ್ತದೆ? ಎ ಕೆಮ್ಮಿದಾಗ, ಬಿ ಸೀನಿದಾಗ, ಸಿ ಭಯ ಉಂಟಾದಾಗ, ಡಿ ಕೆಟ್ಟ ಕನಸು ಬಂದಾಗ. ಉತ್ತರ ಬಿ ಸೀನಿದಾಗ. ಪ್ರೀತಿಯನ್ನು ಆಕರ್ಷಿಸಲು ಉತ್ತಮ ಬಣ್ಣ ಯಾವುದು? ಎ ಗುಲಾಬಿ, ಬಿ ಕೆಂಪು, ಸಿ ಬಿಳಿ, ಡಿ ಅರಿಶಿಣ. ಉತ್ತರ ಎ ಗುಲಾಬಿ ಆ್ಯಂಡ್ ಬಿ ಕೆಂಪು. ಸಿಂಹದ ವಯಸ್ಸನ್ನು ಯಾವ ವಿಧದಲ್ಲಿ ಕಂಡುಕೊಳ್ಳುತ್ತಾರೆ? ಎ ಬಾಲದ ಉದ್ದ, ಬಿ ಉಗುರಿನ ಉದ್ದ, ಸಿ ಕೂದಲು ಬಣ್ಣ, ಡಿ ಮೂಗಿನ ಬಣ್ಣ. ಉತ್ತರ ಡಿ ಮೂಗಿನ ಬಣ್ಣ. ದಿನದಲ್ಲಿ ಮೂರು ಬಾರಿ ಬಣ್ಣವನ್ನು ಬದಲಿಸುವ ಶಿವಲಿಂಗ ಯಾವ ರಾಷ್ಟ್ರದಲ್ಲಿದೆ? A Kerala, B Rajasthan, C Gujarat, D Tamil Nadu.
ಉತ್ತರ ಬಿ ರಾಜಸ್ಥಾನ್. ಮಳೆ ನೀರಿನಲ್ಲಿ ಇರುವ ವಿಟಮಿನ್ ಯಾವುದು? A D vitamin, B A vitamin, C C vitamin, D B twelve vitamin. ಉತ್ತರ ಡಿ ಬಿ ಟ್ವೆಲ್ವ್ ವಿಟಮಿನ್. ಯಾವ ರಾಷ್ಟ್ರದಿಂದ ಹನುಮಾನ್ ಸಂಜೀವಿನಿ ಪರ್ವತವನ್ನು ತಂದನು? A Madhya Pradesh, B Uttarakhand, C Tamil Nadu, D Gujarat. ಉತ್ತರ ಬಿ ಉತ್ತರಾಖಂಡ್. ಅತಿ ಹೆಚ್ಚು ಮರಿಗಳನ್ನು ಹಾಕುವ ಪ್ರಾಣಿ ಯಾವುದು? ಎ ನಾಯಿ, ಬಿ ಆಮೆ, ಸಿ ಹುಲಿ, ಡಿ ಹಂದಿ. ಉತ್ತರ ಡಿ ಹಂದಿ.